ಪ್ರೀತಿಸಿದ ಯುವತಿಗೆ ಬಿಟ್ಟು ಬಿಡುವಂತೆ ಸಾಕಷ್ಟು ಬಾರಿ ಎಚ್ಚರಿಕೆ ನೀಡಿದರೂ ಸಹ ಇದಕ್ಕೆ ಒಪ್ಪದ ಯುವಕನಿಗೆ ಯುವತಿ ಸಹೋದರರು ಕಲ್ಲಿನಿಂದ ಜಜ್ಜಿ ಭೀಕರವಾಗಿ ಕೊಲೆ ಮಾಡಿದ ಘಟನೆ ಬಸವಕಲ್ಯಾಣ ತಾಲೂಕಿನ ನೀರಗುಡಿ ಗ್ರಾಮದಲ್ಲಿ ಶುಕ್ರವಾರ ರಾತ್ರಿ 9:30ರ ಸುಮಾರಿಗೆ ಜರುಗಿದೆ. ನೀರಗುಡಿ ಗ್ರಾಮದ ನಿವಾಸಿ ಪ್ರಶಾಂತ್ ಭರತ್ ಬಿರಾದಾರ, 25 ವರ್ಷ, ಕೊಲೆಯಾದ ಯುವಕನಾಗಿದ್ದು, ಯಲ್ಲಲಿಂಗ ಬಸವರಾಜ ಮೇತ್ರಿ ಹಾಗೂ ಈತನ ಸಹೋದರ ಪ್ರಶಾಂತ್ ಮೇತ್ರಿ ಕೊಲೆ ಮಾಡಿದ ಆರೋಪಿಗಳಾಗಿದ್ದಾರೆ. ಕೊಲೆಯಾದ ಯುವಕ ಪ್ರಶಾಂತ್ ಬಿರಾದಾರ್ ಕಳೆದ ಕೆಲ ವರ್ಷಗಳಿಂದ ತಮ್ಮ ಪಕ್ಕದ ಮನೆಯ ಯುವತಿಗೆ ಪ್ರೀತಿಸುತ್ತಿದ್ದ. ಇದರಿಂದ ಕೋಪಗೊಂಡ ಯುವತಿ ಸಹೋದರರು ತಮ್ಮ ಸಹೋದರಿಯೊಂದಿಗಿನ ಸಂಬಂಧ ಬಿಟ್ಟು ಬಿಡುವಂತೆ ಈ ಹಿಂದೆ ಹಲವು ಬಾರಿ ವಾರ್ನ್ ಮಾಡಿದ್ದರು ಎನ್ನಲಾಗಿದೆ. ಈ ನಡುವೆ ಕೆಲ ತಿಂಗಳಿಂದ ಮಹಾರಾಷ್ಟ್ರದ ಪೂನಾಗೆ ತೆರಳಿದ ಯುವಕ ಅಲ್ಲಿ ಗೂಡ್ಸ್ ವಾಹನದ ಚಾಲಕನಾಗಿ ಕೆಲಸ ಮಾಡುತ್ತಿದ್ದ. ಕಳೆದ 26ರಂದು ಜರುಗಿದ ತನ್ನ ಸಹೋದರಿ ಮದುವೆ ನಿಮಿತ್ತ ಯುವಕ ಗ್ರಾಮಕ್ಕೆ ಬಂದಿದ್ದು, ಪ್ರೀತಿಸಿದ ಯುವತಿಯೊಂದಿಗೆ ಸಂಪರ್ಕ ಮುಂದುವರಿಸಿದ್ದ ಎನ್ನಲಾಗಿದೆ. ಯುವತಿಗೆ ಬಿಟ್ಟು ಬಿಡುವಂತೆ ಸಾಕಷ್ಟು ಬಾರಿ ಬುದ್ಧಿ ಹೇಳಿದರೂ ಕೇಳದ ಯುವಕ ಪ್ರಶಾಂತನಿಗೆ ಮುಗಿಸಿಬಿಡಬೇಕು ಎನ್ನುವ ನಿರ್ಧಾರಕ್ಕೆ ಬಂದ ಯುವತಿ ಸಹೋದರರಾದ ಯಲ್ಲಲಿಂಗ ಹಾಗೂ ಪ್ರಶಾಂತ್ ಎನ್ನುವ ಇಬ್ಬರು ಯುವಕರು ಶುಕ್ರವಾರ ರಾತ್ರಿ ಗ್ರಾಮದ ವಾಲ್ಮೀಕಿ ವೃತ್ತದ ಬಳಿ ಯುವಕನೊಂದಿಗೆ ಜಗಳ ತೆಗೆದಿದ್ದು, ಈ ವೇಳೆ ತಲೆ ಮೇಲೆ ಕಲ್ಲು ಎತ್ತು ಹಾಕಿ ಕೊಲೆ ಮಾಡಿದ್ದಾರೆ ಎಂದು ತಿಳಿದು ಬಂದಿದೆ. ಸುದ್ದಿ ತಿಳಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿ, DYSP JS Nyamegoudar, CPI Krishnakumar Patil, PSI Nagendra ಸೇರಿದಂತೆ ಹಿರಿಯ ಪೊಲೀಸ್ ಅಧಿಕಾರಿಗಳ ತಂಡ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ್ದು, ತನಿಖೆ ಮುಂದುವರಿಸಿದೆ. ಈ ಕುರಿತು ಬಸವಕಲ್ಯಾಣ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಸುಪ್ರಭಾತ ನ್ಯೂಸ್, ನೀರಗುಡಿ.
ಸರ್ವಿಸ್ ರೋಡ್ ಅದ ಸರ್. ಹಾಂ, ರೋಡೇ ಸರ್ ಇದು, ಬಿಸ್ಕಿಟ್ ರೋಡ್ ಬಿಟ್ಟರೆ ಶಾಲಿ.
ಶಿವರುದ್ರ. ಒಂದಿವ್ಸ ಫೋಟೋ ತಗೊಳೋದೈತಿ ಇವ್ರು ನಿಂತಾಗಿಂದು.